ಮಂಡ್ಯ ಜಿಲ್ಲೆಯ ಲೋಕಸಭಾ ಸದಸ್ಯರಾಗಿ ಕೇಂದ್ರ ಮಂತ್ರಿಯಾಗಿ ಎಚ್ ಡಿ ಕುಮಾರಸ್ವಾಮಿ ಅವರು ಗೌರವಕ್ಕೆ ತಕ್ಕಂತೆ ಮಾತನಾಡಬೇಕು ಆಗ ಅವರ ಮಾತುಗಳಿಗೆ ಪ್ರತಿಕ್ರಿಯೆ ನೀಡಲು ಹೆಮ್ಮೆ ಎನಿಸುತ್ತೆ ಉದಾಸೀನ ಹೇಳಿಕೆಗಳ ಮೂಲಕ ಸರ್ಕಾರವನ್ನ ಹಾಗೂ ಇತರರನ್ನ ಟೀಕಿಸುವುದೇ ನಾಯಕತ್ವ ಎನಿಸಿಕೊಳ್ಳುವಂತೆ ಮಾತನಾಡಬಾರದು ಅಂತ ಕೃಷಿ ಸಚಿವ ಎನ್ ಚಲವರಾಯಸ್ವಾಮಿ ತಿರುಗೇಟು ನೀಡಿದರು ಮಂಡ್ಯ ತಾಲೂಕಿನ ಕೆರಗೂಡು ಗ್ರಾಮದಲ್ಲಿ ವೃತ್ತ ನಿರೀಕ್ಷಕರ ನೂತನ ಕಚೇರಿ ಉದ್ಘಾಟನೆ ಮಾಡಿ ಅವರು ಮಾತನಾಡಿದರು ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ ಅವರು ಮಾತನಾಡಿದ್ರೆ ಅವರಿಗೆ ಉತ್ತರ ನೀಡಲು ತಿಳಿಸುವರ ಸಲಹೆ ಪಡೆಯುವಂತಿರಬೇಕು ಬಾಯಿ ಚಪಲಕ್ಕೆ ಮಾತನಾಡುವವರಿಗೆ ಉತ್ತರ ನೀಡಬೇಕು ಅಂದನ್ಸೋದಿಲ್ಲ ಎಂದರು ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದಡಿಯಲ್ಲಿ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಸರ್ಕಾರ ನಡೆಸಲು ಜನರ ತೀರ್ಮಾನವೇ ಅಂತಿಮ ಕಳೆದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ನ ಗೆಲುವು ಸರ್ಕಾರದ ಮೇಲಿನ ವಿಶ್ವಾಸವೋ ಅಥವಾ ಅವರ ಬಾಯಿ ಚಪಲವೋ ತಿಳಿಸಬೇಕು ಎಂದರು ಸತ್ಯ ಹರೀಶ್ ಚಂದ್ರನ ನಂತರ ಇತರರಿಂದ ದುಡ್ಡು ಲಂಚ ಪಡೆಯದೆ ಇರುವವರು ಭೂಮಿಯ ಮೇಲೆ ಯಾರದ್ದು ಸಹಾಯ ಪಡೆಯದೆ ಇರುವವರು ದೇಶಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಯಾರಾದರೂ ಸತ್ಯವಂತ ಇದ್ರೆ ಅದು ಕುಮಾರಸ್ವಾಮಿ ಮಾತ್ರ ಅಂತ ವ್ಯಂಗ್ಯವಾಡಿದ್ರು ಅವರಿಗೆ ಉತ್ತರ ಕೊಡುವ ಯಾವಾಗ ಹೆಮ್ಮೆ ಎನ್ ಅಂದರೆ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವರು ಮಾತನಾಡಿದ್ರೆ ನಾವು ಉತ್ತರ ಕೊಡೋಕ್ಕೆ ತಡ್ಕಾಡಬೇಕು ಭಾಳ ಕಷ್ಟಪಟ್ಟು ನಿಮ್ಮಂತ್ರ ತಗೋ ಸಜೆಷನ್ ತೊಗೊಂಡು ಉತ್ತರ ಕೊಡಬೇಕು ಆ ಥರ ಅವರು ಪ್ರಶ್ನೆನ ಕಾಮೆಂಟ್ ಮಾಡಿದ್ರೆ ನನಗೂ ಖುಷಿ ಆಗುತ್ತೆ ಲೀಡ್ರ ವಿಚಾರದಲ್ಲಿ ಮಾತನಾಡಲಿಕ್ಕೆ ಅವರು ಬಾಯ್ ಚಪ್ಪಲಿಕ್ಕೆ ಮಾತಾಡ್ತಾರೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ ನನಗೆ ಅದೇನು ಅದಕ್ಕೆಲ್ಲ ಉತ್ತರ ಕೊಡಬೇಕು ಅಂತ ಅನಿಸಲ್ಲ ಆಮೇಲೆ ಸರ್ಕಾರ ಅರುವತ್ತು ಪರ್ಸೆಂಟ್ ಆಗಿದ್ದರೆ ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರ ತೀರ್ಮಾನನೇ ಅಂತಿಮ ಅದಕ್ಕೆ ಒಪ್ತಾರ ಇಲ್ವಾ ಕೇಳಿ ಅವ್ರನ್ನ ಅವರಿಗೆ ಜನರ ತೀರ್ಮಾನ ಏನು ಕೊಡ್ತಾರೆ ಅದೇ ಅಂತಿಮ ನಮ್ಮ ದೇಶದಲ್ಲಿ ಗಾಂಧೀಜಿಯವರು ಆವತ್ತಿನ ಕಾಲದ ಸರ್ಕಾರ ನೆಹರು ಅವರು ಅಂಬೇಡ್ಕರ್ ಅವರು ಸಂವಿಧಾನ ಮತ್ತು ಡೆಮಾಕ್ರೆಸಿನಲ್ಲಿ ನಮಗೆ ವ್ಯವಸ್ಥೆನಲ್ಲಿ ನಮಗೆಲ್ಲ ನೆಂಬಿಕೆ ಇರ್ತಕ್ಕಂಥದ್ದು ಅದಕ್ಕೆ ಇರೋದಾದ್ರೆ ಅವರು ಈ ಕಳೆದ ಎರಡು ತಿಂಗಳಿಂದ ನಡೆದಂಥ ಉಪ ಚುನಾವಣೆ ಚನ್ನಪಟ್ಟಣ ಸಂಡೂರು ಸಿಗ್ಗಾವಿ ಒಂದು ನಮ್ಮ ಶಾಸಕರಿದ್ದರು ಒಂದು ಬಿ ಜೆ ಪಿ ಶಾಸಕರಿದ್ದರು ಒಂದು ಜೆ ಡಿ ಎಸ್ ಶಾಸಕರು ನಮ್ಮ ಮಾಧ್ಯಮ ಸ್ನೇಹಿತರು ಮತ್ತು ಕೆಲವು ಸರ್ವೇ ಏಜೆನ್ಸಿಗಳು ಎಲ್ಲವೂ ಸಹ ನಿಮಗೆ ಗೊತ್ತಿದ್ದಂಗೆ ಮೂರೂ ಪಕ್ಷಕ್ಕೆ ಒಂದೊಂದು ಸೀಟ್ ಸಿಗುತ್ತೆ ಅನ್ನೋದನ್ನು ಪ್ರಿಡಿಕ್ಟ್ ಮಾಡಿದರು ನಮಗೂ ಕನ್ಫ್ಯೂಸ್ ಮಾಡಿ ನಾವೇ ಸೋಲ್ತೀವೇನೋ ಅನ್ನೋ ಒಂದು ಪರಿಸ್ಥಿತಿ ನಾವೇ ಒಪ್ಕೊಳ್ಳೋ ಒಂದು ಮಟ್ಟಕ್ಕೆ ನಿರ್ಮಾಣವಾಗಿತ್ತು ಸೊ ಇಪ್ಪತ್ತೈದು ಸಾವಿರ ಹತ್ತು ಸಾವಿರದ ಮೇಲುಗಡೆ ಎರಡು ಕ್ಷೇತ್ರಗಳು ಗೆದ್ದ ಮೇಲೆ ಇದನ್ನು ಅವರ ಹೇಳಿಕೆ ಚಪಲ ಅನ್ನೋದು ಅಥವಾ ಸರ್ಕಾರದ ಬಗ್ಗೆ ಜನರಿಗೆ ವಿಶ್ವಾಸ ಕಳ್ಕೊಂಡಿದ್ದೀಯ ಅನ್ನೋದು ಅವರು ಅದನ್ನು ಹೇಳಬೇಕು ಸುಮ್ಮನೆ ಲೋಕಸಭಾ ಸದಸ್ಯರಿದ್ದಾರೆ ಮಂಡ್ಯದಲ್ಲಿ ಕೇಂದ್ರದ ಸಚಿವರಾಗಿದ್ದಾರೆ ಅವರ ಗೌರವಕ್ಕೆ ತಕ್ಕಂತೆ ಮಾತಾಡಿದ್ರೆ ನನಗೂ ಸಹ ಖುಷಿ ಕೊಡುತ್ತೆ ನಾನು ಸಹ ಅವ್ರ ಜೊತೆಯಲ್ಲಿ ಮಾತನಾಡೋದಕ್ಕೆ ರಿಯಾಕ್ಷನ್ ಮಾಡೋದಕ್ಕೆ ಒಂದು ಸ್ವಲ್ಪ ನಮಗೂ ಹೆಮ್ಮೆ ಅನ್ನಿಸುತ್ತೆ ಈ ಥರದ ಸುಮ್ಮನೆ ಉದಾಸೀನವಾಗಿ ಬೇರೆಯವ್ರನ್ನ ಟೀಕೆ ಮಾಡೋದೇ ಒಂದು ನನ್ನ ನಾಯಕತ್ವ ಅನ್ನೋದು ಸರ್ಕಾರನ ಟೀಕೆ ಮಾಡದೇ ಒಂದು ನಮಗೆ ಇರ್ತಕ್ಕಂಥ ಅವಕಾಶ ಅನ್ನೋದು ಅನ್ನೋ ಥರ ಮಾತನಾಡಿದ್ರೆ ಇದಿಲ್ಲ ಮೊನ್ನೆ ನನಗೆ ಕಾರ್ ಕೊಟ್ಟಿಲ್ಲ ಅಂತ ಹೇಳಿದರೆ ಏನು ಪಾಲಿಸ್ ಆಗಿದ್ರೆ ಅದು ದುರಂತ ಇಂಥದ್ದೆಲ್ಲ ಅವ್ರ ಬಾಯಿನಲ್ಲಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಈಗ ನಾನು ಲೋಕಸಭಾ ಸದಸ್ಯನಾಗಿದ್ದೆ ನನ್ನ ಹಿಂದೆ ಅಂಬರೀಶ್ ಅವರಿದ್ದರು ಅವರು ಉಪಯೋಗಿಸ್ತಿದ್ದ ಕಾರೇ ನನಗೆ ಕೊಟ್ಟರು ನನಗೆ ಹೊಸ ಕಾರ್ ಬರೋದ್ಗೆ ಒಂದು ವರ್ಷ ಆಯಿತು ನನಗೆ ಹೊಸ ಕಾರ್ ಬರೋದ್ಗೆ ಒಂದು ವರ್ಷ ಆಯಿತು ಈಗ ನಾನು ಮಂತ್ರಿ ಆದೆ ನಮ್ಮದೇ ಸರ್ಕಾರ ನಮ್ಮವರೇ ಮುಖ್ಯಮಂತ್ರಿ ನಾನು ಹಿಂದಿನ ಸರ್ಕಾರದ ಮಂತ್ರಿಗಳು ಕಾರೇ ನಾವೆಲ್ಲ ಉಪಯೋಗಿಸ್ತಿದ್ದವು ಬಹುಶಃ ಒಂದು ಎರಡು ಮೂರು ಜನ ಬಿಟ್ಟರೆ ಎಲ್ಲರೂ ಅದೇ ಕಾರ್ ಉಪಯೋಗಿಸ್ತಿದ್ದೋ ಮೂವತ್ತ್ನಾಲ್ಕು ಜನದಲ್ಲಿ ಮೂವತ್ತು ಜನ ಹಳೆ ಕಾರನ್ನೇ ಉಪಯೋಗಿಸ್ತಿದ್ದವು ಎಲ್ಲಿವರೆಗೆ ಆರು ತಿಂಗಳು ಒಂದು ವರ್ಷದವರೆಗೂ ಅದಕ್ಕೆ ಸ್ಕ್ರ್ಯಾಪ್ ಮಾಡಲಿಕ್ಕೆ ಅಥವಾ ಹೊಸ ಕಾರ್ ತಗೊಳ್ಳಲಿಕ್ಕೆ ಒಂದು ಪ್ರೊಸೀಜರ್ ಇದೆ ಇಷ್ಟು ಕಿಲೋಮೀಟ್ರ್ ಓಡಬೇಕು ಅಂತಿದೆ ಅದೆಲ್ಲನೂ ದೂರಿಗೆ ತಳ್ಳಿ ಮಾಡಿದ್ರೂ ಸ್ವಲ್ಪ ಫಾರ್ಮಾಲಿಟೀಸ್ ಇದೆ ಸರ್ಕಾರದಲ್ಲಿ ಫೈನಾನ್ಸ್ಗೆ ಹೋಗಬೇಕು ಫೈನಾನ್ಸ್ ಅಲಾಟ್ ಮಾಡಬೇಕು ಆಮೇಲೆ ಡಿ ಪಿ ಆರಿಂದ ಬುಕ್ ಮಾಡಬೇಕು ಬರಬೇಕು ಏನು ದುರಂತನ್ರಿ ಅದನ್ನು ಒಂದು ಪತ್ರಿಕೆಯಲ್ಲಿ ಹೇಳೋದು ಮೀಡಿಯಾದ ಮುಂದೆ ಹೇಳೋದು ನನಗೆ ಕಾರ್ ಕೊಡ್ತಾಯಿಲ್ಲ ಅಂತ ಎಲ್ಲ ಎಂ ಪಿಗಳಿಗೂ ಹೊಸ ಕಾರ್ ಕೊಟ್ಟಿದ್ದಾರೆ ಎಲ್ಲ ಮಂತ್ರಿಗಳಿಗೂ ಇವರು ಹಳೆ ಕಾರನ್ನು ಸುಮಲತಾ ಅವರು ಉಪಯೋಗಿಸ್ತಿದ್ದ ಕಾರನ್ನು ನಾನು ಉಪಯೋಗಿಸಲ್ಲ ಅಂದರೆ ಕಾರಣ ಗೊತ್ತಿಲ್ಲ ಹೊಸ ಕಾರ್ ಬರೋರ್ಗು ಉಪಯೋಗಿಸ್ಬೋದಾಯ್ತು ಉಪ ಸುಮಲತಾ ಅವ್ರು ಕೂತಿರೋ ಕಾರಲ್ಲಿ ನಾನು ಕೂರಲ್ಲ ಅಂತ ನಾನು ಉಪಯೋಗಿಸಲ್ಲ ನನಗೆ ಅವಶ್ಯಕತೆ ಇಲ್ಲ ಅಂದರೆ ಅದಕ್ಕೆ ನಾನು ಕಾರಣ ಗೊತ್ತಿಲ್ಲ ಅವರು ಒಬ್ಬರು ಎಂ ಪಿ ಆಗಿರ್ತಾರೆ ಅಷ್ಟೇ ಅವ್ರ ಕಾರಲ್ಲ ಅದು ಸರ್ಕಾರದ ಕಾರು ಪ್ರಾಬ್ಲಮ್ ಗೊತ್ತಿಲ್ಲ ಅದು ಅವರೇ ಹೇಳಬೇಕು ಅದನ್ನು ಟಿ ವಿನಲ್ಲಿ ಹೇಳ್ತಾರೆ ಅಂತ ಅಂದರೆ ನನಗೆ ಏನು ಹೇಳಬೇಕು ಅಂತ ನನಗೆ ಗೊತ್ತಾಗಲ್ಲ ಮತ್ತು ಅವ್ರ ಮಂತ್ರಿ ಆಗಿರೋದ್ರಿಂದ ಲೋಕಸಭಾ ಸದಸ್ಯರಾದರೆ ಲೋಕಸಭಾ ಸದಸ್ಯರಿಗೆ ಅಲಾಟ್ ಮಾಡಿದ ಕಾರೇ ಉಪಯೋಗಿಸ್ಬೇಕು ಅವ್ರ ಮಂತ್ರಿ ಆಗಿರೋದ್ರಿಂದ ಸೊ ಅವ್ರು ಯಾವುದೇ ರಾಜ್ಯಕ್ಕೆ ಹೋದರೂ ಅಲ್ಲಿಯ ಡಿ ಪಿ ಆರ್ ಅವ್ರಿಗೆ ಕಾರ್ ಪ್ರೊವೈಡ್ ಮಾಡುತ್ತೆ ಅದು ಸರ್ಕಾರದ ಕಾರೇ ಅಲ್ಲ ಯಾವುದೇ ರಾಜ್ಯಕ್ಕೆ ಹೋದ್ರೂ ಕೇಂದ್ರ ಸರ್ಕಾರ ಈಗ ನಾನು ಯಾವುದೇ ಜಿಲ್ಲೆಗೆ ಹೋದರೂ ನನಗೊಂದು ಕಾರ್ ಕೊಟ್ಟಿರ್ತಾರೆ ಸರ್ಕಾರ ಆ ಕಾರನ್ನ ನಾನು ಇವತ್ತು ಹುಬ್ಳಿಗೆ ಇದ್ದೀನಿ ಇದಕ್ಕಿದ್ದಂಗೆ ಟ್ರೈನಲ್ಲಿ ಹೋಗ್ತೀನಿ ಫ್ಲೈಟಲ್ಲಿ ಹೋಗ್ತೀನಿ ಆವಾಗ ಅಲ್ಲಿ ಡಿ ಸಿ ಆಫೀಸಲ್ಲಿ ಒಂದು ಕಾರ್ ಇರುತ್ತೆ ಡಿ ಪಿ ಕಾರ್ ಅಂತ ಆ ಕಾರನ್ನು ನಾವು ಉಪಯೋಗಿಸ್ಕೊಳ್ಳೋದಕ್ಕೆ ಡಿ ಸಿ ಅವರು ಕಳಿಸ್ತಾರೆ ಆ ರೀತಿ ಪ್ರೊವೈಡ್ ಇರುತ್ತೆ ಏನಾದರೂ ಅರ್ಥ ಈ ಥರ ಮಾತಾಡ್ತಾರೆ ದಯಮಾಡಿ ನಿಮಗೆಲ್ಲ ರಿಕ್ವೆಸ್ಟ್ ಮಾಡ್ತೀನಿ ನೀವೇ ಕೇಳಬೇಕು ಅಥವಾ ಇಲ್ಲ ನಾವು ಇದಕ್ಕೆಲ್ಲ ಉತ್ತರ ಕೊಡೋ ಅವಶ್ಯಕತೆ ಇಲ್ಲ ಅಂತ ಅನ್ಕತ್ತಿದ್ದೆ ಈ ವೇಳೆ ಶಾಸಕ ರವಿಕುಮಾರ್ ಗೌಡ ಸೇರಿದಂತೆ ಮತ್ತಿತರರು ಹಾಜರಿದ್ರು